ಎಲ್ಲರಿಗೂ ನಮಸ್ಕಾರ. ನಾನು ChaithraPramod, ಕನ್ನಡ ಶಿಕ್ಷಕಿ. ಮಕ್ಕಳೇ, ಹಿಂದಿನ ತರಗತಿಯಲ್ಲಿ ನೀವು ಅಕ್ಷರಗಳನ್ನ, ಕಾಗುಣಿತಗಳನ್ನ, ಒತ್ತಕ್ಷರಗಳನ್ನ ತಿಳ್ಕೊಂಡಿದ್ದೀರಿ. ಹಾಗಾದ್ರೆ ನಾನು ಅಕ್ಷರಗಳು, ಕಾಗುಣಿತಗಳು, ಒತ್ತಕ್ಷರಗಳು ಯಾಕೆ ಬರ್ದಿದ್ದೀನಿ ಅಂದ್ರೆ, ನಿಮ್ಗೆ ಅಕ್ಷರಗಳು ಬರುತ್ತೆ, ಕಾಗುಣಿತಗಳು ಬರುತ್ತೆ, ಒತ್ತಕ್ಷರಗಳು ಕೂಡ ಬರುತ್ತೆ. ಆದ್ರೆ ಪದಗಳನ್ನ ಬರೆಯೋದಕ್ಕಾಗ್ಲಿ ಅಥವಾ ಪದಗಳನ್ನ ಓದೋದಕ್ಕಾಗ್ಲಿ, ವಾಕ್ಯಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕಾಗ್ಲಿ, ವಾಕ್ಯಗಳನ್ನ ರಚನೆ ಮಾಡೋದಕ್ಕಾಗ್ಲಿ ನಿಮ್ಗೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾನಿವತ್ತು ಅಕ್ಷರ, ಕಾಗುಣಿತ, ಒತ್ತಕ್ಷರ ಅಂತ ಇಟ್ಕೊಂಡು ಕೆಲವೊಂದು ಪದಗಳನ್ನ ಬರೆದು ಈಸಿಯಾಗಿ ಹೇಗೆ ನೀವು ಕನ್ನಡ ಪದಗಳನ್ನ, ವಾಕ್ಯಗಳನ್ನ ಓದಬಹುದು, ಅರ್ಥ ಮಾಡ್ಕೋಬಹುದು, ಬರಿಬಹುದು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಬನ್ನಿ ಈಗ ತಿಳ್ಕೊಳ್ಳೋಣ. ಮಕ್ಕಳೇ, ಇಲ್ಲಿ ನೋಡಿ, ನಾನು ಕೆಲವೊಂದು ಉದಾಹರಣೆಗೆ ಪದಗಳನ್ನ ಬರ್ಕೊಂಡಿದ್ದೀನಿ. ಈ ಪದಗಳೆಲ್ಲ ಅಕ್ಷರ, ಕಾಗುಣಿತ, ಒತ್ತಕ್ಷರಗಳಿಂದ ಹೇಗಾಗುತ್ತೆ ಅಂತೇಳಿ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇದು ನೋಡಿ, ಅವರು ಅಂತ ಇದೆ. ಅಂದ್ರೆ ಅಕ್ಷರ ಯಾವುದು? ಅ. ಅಕ್ಷರ ಆ. ನೆಕ್ಸ್ಟ್ ವ. ಅಕ್ಷರ ಯಾವುದು? ಯ ರ ಲ ವ ಅಕ್ಷರ ಬರ್ತಾ ಹೋಗುತ್ತೆ. ನೆಕ್ಸ್ಟ್ ಬರೋದು ರು, ಅಂದ್ರೆ ಯ ರ, ಅಕ್ಷರ ರ ಬಂದಿದೆ. ಜೊತೆಗೆ ಇದಕ್ಕೆ ಗುಣಿತಾಕ್ಷರ ಆಡ್ ಆಗಿದೆ. ಗುಣಿತಾಕ್ಷರ ಅಂದ್ರೆ ಯಾವುದು? ಕಾಗುಣಿತ. ಕಾಗುಣಿತದಲ್ಲಿ ನೋಡಿ ಇಲ್ಲಿ ಬರ್ಕೊಳ್ಳಿ, ರು ಆಗ್ಬೇಕಲ್ವಾ ಇದು. ರಾ ತಲ್ಗಟ್ಟು ರ, ರಾ ದೀರ್ಘ ರ, ರಾಗುಡ ಸೂರಿ, ರಾಗುಡ್ ದೀರ್ಘ ರಿ, ರಾ ಕೊಂಬು ರು. ಇದು ಇಲ್ಲಿ ಬಂದಿದೆ. ಅವರು ಆಯ್ತು. ಇದು ಅರ್ಥ ಆಗಿದೆಯಲ್ವಾ? ಅ ವ ರು. ಅಕ್ಷರ ಅ, ಅಕ್ಷರ ವ, ಅಕ್ಷರ ರ, ಗುಣಿತಾಕ್ಷರ ಕೊಂಬು, ರಾ ಕೊಂಬು ರು, ಅವರು ಆಯ್ತು. ಇದು ಅರ್ಥ ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ ಬನ್ನಿ, ಇವರು ಅಂತ ಇದೆ. ಅಕ್ಷರ ಇ, ಅಕ್ಷರ ವ, ಯ ರ ಲ ವ, ಮತ್ತೆ ನೆಕ್ಸ್ಟ್ ಅಕ್ಷರ ರು ಇದೆ. ಎಲ್ ಬರುತ್ತೆ? ಯ ರ, ಅಕ್ಷರ ರ, ಗುಣಿತಾಕ್ಷರ ಯಾವ್ದು ಬರುತ್ತೆ? ರು ಬರುತ್ತೆ. ನೆಕ್ಸ್ಟ್ ಬಂದಿದೆ ನೋಡಿ, ದೇವಾಲಯ ಅಂತ ಇದೆ. ದೇವಾಲಯ ಅಕ್ಷರ ದ, ಕಾಗುಣಿತ ದಾತಲ್ಗಟ್ಟು the, the ದೀರ್ಘ the, ದಾಗುಡ ಸುದಿ, ದಾಗುಡ್ ಸುದೀರ್ಘಾದಿ, ದಾ ಕೊಂಬುದು, ದಾ ಕೊಂಬುನ್ ದೀರ್ಘಾದು, ದಾ ಕೊಟ್ರು ಸುಳಿದ್ರು, ದಾ ಕೇತ್ವದೆ, ದ ಕೇತ್ವ ದೀರ್ಘ ದೇ, ಅಂದ್ರೆ ದೇ.
ವಾ, ಅಕ್ಷರ ವ, ಕಾಗುಣಿತ ವ ತಲ್ಗಟ್ಟು ವ, ವಾ ದೀರ್ಘ ವಾ. ನೀವು ನಾರ್ಮಲ್ ಆಗಿ ಹೇಳ್ತೀರಲ್ವಾ, ಕಾಗುಣಿತನ ಹೇಳ್ತಾ ಹೋಗ್ತೀರಲ್ಲ, ನೀವ್ ಈ ರೀತಿ ಸ್ವರ ಚಿಹ್ನೆಯನ್ನ ಬಳಸ್ಕೊಂಡು ಹೇಳೋದಿಲ್ಲ. ಜನರಲ್ ಆಗಿ ನೀವ್ ಯಾವ ತರ ಹೇಳ್ತೀರಿ? ಕ ಕ ಕಿ ಕಿ ಕು ಕು ಕ್ರು ಕೆ ಕೆ ಕೈ ಕೋ ಕೋ ಕೌ ಕಂ ಕಹ ಅಂತ ಹೇಳ್ಬಿಡ್ತೀರಲ್ಲ. ಆದ್ರೆ ಆ ರೀತಿ ಹೇಳೋ ಹಾಗಿಲ್ಲ. ಗುಣಿತಾಕ್ಷರವನ್ನ ಅಥವಾ ಕಾಗುಣಿತವನ್ನ ನಾವು ಸ್ವರ ಚಿಹ್ನೆಯನ್ನ ಬಳಸ್ಕೊಂಡೇ ಹೇಳ್ಬೇಕಾಗುತ್ತೆ. ಆದ್ರೆ ನೀವೇನ್ ಮಾಡ್ಕೊಂಡಿದ್ದೀರಿ, ನಿಮ್ಗೆ ಈಸಿ ಆಗ್ಲಿ ಅಂತ ಹೇಳಿ ಈ ರೀತಿ ಹೇಳ್ತಾ ಹೋಗ್ತೀರಿ. ಆದ್ರೆ ಹಾಗೆ ಹೇಳ್ಬಾರ್ದು. ನೋಡಿ, ದೇ ವಾ ಲಯ. ನೆಕ್ಸ್ಟ್ ನೋಡಿ, ಜಾನಪದ ಅಂತ ಬಂದಿದೆ. ಅಂದ್ರೆ ಅಕ್ಷರ ಜ, ಚ ಚ ಜ, ಕಾಗುಣಿತ ಜಾತಲ್ಗಟ್ಟು ಜ, ಜ ದೀರ್ಘ ಜ. ನೆಕ್ಸ್ಟ್ ನ, ತ ಥ ದ ಧ ನ, ಅಕ್ಷರ ನ. ನೆಕ್ಸ್ಟ್ ಅಕ್ಷರ ಪ, ಅಕ್ಷರ ಪ, ಅಕ್ಷರ ದ. ಏನಾಯ್ತು? ಜಾನಪದ, ಜಾನಪದ ಆಯ್ತು. ನೆಕ್ಸ್ಟ್ ಕುಶಲ ಅಂತ ಇದೆ. ಅಕ್ಷರ ಕ, ಕಗೆ ಕಾಗುಣಿತ ಯಾವ್ದು ಬಂದಿದೆ? ಕಾತಲ್ಗಟ್ಟು ಕ, ಕಾ ದೀರ್ಘ ಕ, ಕಾಗುಣಿಸು ಕಿ, ಕಾಗುಣಿಸಿನ ದೀರ್ಘ ಕಿ, ಕಾ ಕೊಂಬು ಕು. ನೆಕ್ಸ್ಟ್ ಅಕ್ಷರ ಶ, ನೆಕ್ಸ್ಟ್ ಲ, ಯರ ಲ, ಕುಶಲ ಆಯ್ತು. ನೆಕ್ಸ್ಟ್ ನೋಡಿ, ಇಲ್ಲಿ ಅಬ್ಸರ್ವ್ ಮಾಡಿ, ಇಲ್ಲಿ ಒತ್ತಕ್ಷರಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಸಜಾತಿ ವಿಜಾತಿ ಒತ್ತಕ್ಷರಗಳು ಬರ್ತಾ ಹೋಗುತ್ತೆ. ಇದನ್ನ ಬರ್ಕೊಳ್ಳೋಣ ಹೇಗೆ ಅಂತೇಳಿ. ನೆಕ್ಸ್ಟ್ ಬರುವಂತದ್ದು ಧ್ವನಿ ಅಂತ ಇದೆ. ಅಕ್ಷರ ಧ, ತ ಥ ದ ಧ, ಮಹಾಪ್ರಾಣ ಧ. ನೆಕ್ಸ್ಟ್ ಧಗೆ ಒತ್ತಕ್ಷರ ಇದೆ, ಯಾವುದು? ವಿಜಾತಿ ಒತ್ತಕ್ಷರ ಬಂದು ಸೇರ್ಕೊಂಡಿದೆ. ಅಂದ್ರೆ ಧಗೆ ವ ಒತ್ತಕ್ಷರ ಬಂದು ಸೇರ್ಕೊಂಡಿದೆ. ಧ್ವ. ಅಕ್ಷರ ನ ಇದೆ, ಕಾಗುಣಿತ ನೀ ಇದೆ. ಅಂದ್ರೆ ಯಾವುದು? ನಾ ತಲ್ಗಟ್ಟು ನ, ನಾ ದೀರ್ಘ ನ, ನಾಗುಣಿಸಿ ನೀ, ಧ್ವನಿ. ನೆಕ್ಸ್ಟ್ ನನ್ನ ಅಂತ ಇದೆ. ಅಕ್ಷರ ನ, ತ ಥ ದ ಧ ನ. ನೆಕ್ಸ್ಟ್ ಮತ್ತೆ ಅಕ್ಷರ ನ ಇದೆ, ಇದಕ್ಕೆ ಒತ್ತಕ್ಷರ ಬಂದು ಸೇರ್ಕೊಂಡಿದೆ. ಯಾವುದು? ಸಜಾತಿ ಒತ್ತಕ್ಷರ. ನಗೆ ಅದರದ್ದೇ ಆದಂತಹ ಒತ್ತಕ್ಷರ ಬಂದು ಸೇರ್ಕೊಂಡಿದೆ, ವ್ಯಂಜನ ಬಂದು ಸೇರ್ಕೊಂಡಿದೆ. ಹಾಗಾಗಿ ಏನಾಯ್ತು? ಇದು ಸಜಾತಿ ಒತ್ತಕ್ಷರ ನನ್ನ ಆಯ್ತು. ಶಾಲೆ ಅಂತ ಇದೆ. ಅಕ್ಷರ ಶ, ಕಾಗುಣಿತ ಶ ದೀರ್ಘ ಶ, ನೆಕ್ಸ್ಟ್ ಅಕ್ಷರ ಲ ಕಾಗುಣಿತ ಲಾಕೇತ್ವ ಲೇ. ನೆಕ್ಸ್ಟ್ ಪಾತ್ರ ಅಂತ ಇದೆ. ಅಕ್ಷರ ಪ ಕಾಗುಣಿತ ಪ ದೀರ್ಘ ಪ, ಅಕ್ಷರ ತ, ತಗೆ ವಿಜಾತಿ ಒತ್ತಕ್ಷರ ಅಂದ್ರೆ ರ ಒತ್ತಕ್ಷರ. ರಾಗೆ ಯಾವ್ದು ಒತ್ತಕ್ಷರ ಬರುತ್ತೆ? ಇದು ಈ ಒತ್ತಕ್ಷರ ಬಂದು ತಗೆ ಸೇರ್ಕೊಂಡಿದೆ, ಪಾತ್ರ. ನೆಕ್ಸ್ಟ್ ನಿತ್ಯ ಅಂತ ಇದೆ. ಇದು ಕೂಡ ವಿಜಾತಿ ಒತ್ತಕ್ಷರ ಅಂದ್ರೆ ಅಕ್ಷರ ನ ಕಾಗುಣಿತ ನಾತಲ್ಗಟ್ಟು ನ ನಾ ದೀರ್ಘ ನ ನಾ ಗುಣಿಸು ನಿ, ಅಕ್ಷರ ತ, ತಗೆ ವಿಜಾತಿ ಒತ್ತಕ್ಷರ ಯಾವ ಒತ್ತಕ್ಷರ ಬಂದು ಸೇರ್ಕೊಂಡಿದೆ ಅಂದ್ರೆ ಯಾಗೆ ಈ ಒತ್ತಕ್ಷರ ಬಂದು ತಗೆ ಸೇರ್ಕೊಂಡಿದೆ, ನಿತ್ಯ. ಪದಗಳನ್ನ ನಾವು ಹೇಗ್ ಬರೆಯೋದು ಅಂತ ಗೊತ್ತಾಯ್ತು. ಹಾಗೆ ಇದೇ ರೀತಿಯಾಗಿ ವಾಕ್ಯಗಳನ್ನ ರಚನೆ ಹೇಗ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿತಾ ಹೋಗೋಣ ಬನ್ನಿ. ಇಲ್ಲಿ ನೋಡಿ ಮಕ್ಳೇ, ವಾಕ್ಯ ತಗೊಂಡಿದ್ದೀನಿ. ನನ್ನ ಹೆಸರು ಚೈತನ್ಯ ಅಂತ ಇದೆ. ನೆಕ್ಸ್ಟ್ ಈ ವಾಕ್ಯವನ್ನ ನಾವು ಹೇಗೆ ಅಕ್ಷರ ಕಾಗುಣಿತ ಒತ್ತಕ್ಷರಗಳನ್ನ ಬಳಸ್ಕೊಂಡು ಬರೆಯೋದು ಅಂತ ನೋಡ್ತಾ ಹೋಗೋಣ ಬನ್ನಿ. ನನ್ನ ಹೆಸರು ಅಂತ ಇದೆ. ಅಕ್ಷರ ನ ತತದನ ಮತ್ತೆ ಅಕ್ಷರ ನ ಸಜಾತಿ ಒತ್ತಕ್ಷರ. ನನ್ನ ಹೆಸರು ಅಕ್ಷರ ಹ ಕಾಗುಣಿತ ಹಾಕೇತ್ವ ಹೇ, ಅಕ್ಷರ ಸ ಅಕ್ಷರ ರ ಗುಣಿತಾಕ್ಷರ ಕೊಂಬು. ಹೆಸರು ಚೈತನ್ಯ. ಅಕ್ಷರ ಚ ಕಾಗುಣಿತ ಚ ಕೈತ್ವ ಚೈ, ಅಕ್ಷರ ತ. ನೆಕ್ಸ್ಟ್ ಅಕ್ಷರ ನಗೆ ಅಕ್ಷರ ನ ನಗೆ ವಿಜಾತಿ ಒತ್ತಕ್ಷರ ಯಾವ ಒತ್ತಕ್ಷರ ಚೈತನ್ಯ ಆಯ್ತು. ಅರ್ಥ ಆಗ್ತಿದ್ಯಾ? ನೆಕ್ಸ್ಟ್ ನಾನು ಶಾಲೆಗೆ ಹೋಗುತ್ತೇನೆ. ನೆಕ್ಸ್ಟ್ ಅಕ್ಷರ ನ ಕಾಗುಣಿತ ನಾ ದೀರ್ಘ ನ ಮತ್ತೆ ಅಕ್ಷರ ನ ಗುಣಿತಾಕ್ಷರ ಕೊಂಬು. ನಾನು ಅಂದ್ರೆ ನಾ ಕೊಂಬು ನು ನಾನು. ಶಾಲೆಗೆ ಅಕ್ಷರ ಶ ಕಾಗುಣಿತ ಶ ದೀರ್ಘ ಶ ಅಕ್ಷರ ಲ ಕಾಗುಣಿತ ಲಾಕೇತ್ವ ಲೇ ಅಕ್ಷರ ಗ ಗುಣಿತಾಕ್ಷರ ಗಾಕೇತ್ವ ಗೆ ಶಾಲೆಗೆ ಹೋಗುತ್ತೇನೆ. ಅಕ್ಷರ ಹ ಗುಣಿತಾಕ್ಷರ ಹಕೋತು ದೀರ್ಘ ಹೋ ಅಕ್ಷರ ಗ ಗುಣಿತಾಕ್ಷರ ಗು ಅಕ್ಷರ ತ ಗುಣಿತಾಕ್ಷರ ತಕೇತು ದೀರ್ಘ ತೇ ಒತ್ತಕ್ಷರ ಸಜಾತಿ ಒತ್ತಕ್ಷರ ತಾಗೆ ಅದರದೇ ಒತ್ತಕ್ಷರ ಬಂದಿದೆ ತೇ ನೇ ಅಕ್ಷರ ನಾಕೇತ್ವ ನೆ, ಹೋಗುತ್ತೇನೆ. ನೆಕ್ಸ್ಟ್ ನೋಡಿ, ನಾನು ಒಂದನೇ ತರಗತಿಯ ವಿದ್ಯಾರ್ಥಿ ಅಂತ ಇದೆ. ಅಕ್ಷರ ನ ಗುಣಿತಾಕ್ಷರ ನ ದೀರ್ಘ ನ, ಅಕ್ಷರ ನ ಗುಣಿತಾಕ್ಷರ ನ ಕೊಂಬುನು ನಾನು, ಅಕ್ಷರ ಓ ಅನುಸ್ವಾರ ವಂ, ಅಕ್ಷರ the ಅಕ್ಷರ ನ ಗುಣಿತಾಕ್ಷರ ನ ಕೇತ್ ದೀರ್ಘ ನೆ ಒಂದನೇ, ಅಕ್ಷರ ತ ಅಕ್ಷರ ರ ಅಕ್ಷರ ಗ ಅಕ್ಷರ ತ ಗುಣಿತಾಕ್ಷರ ತ ಗುಣಿಸು ತಿ ಅಕ್ಷರ ಯ ತರಗತಿಯ ವಿದ್ಯಾರ್ಥಿ. ಅಕ್ಷರ ವ ಗುಣಿತಾಕ್ಷರ ವಿ ಅಕ್ಷರ the ಗುಣಿತಾಕ್ಷರ the ದೀರ್ಘ the, ದಾಗೆ ಯಾ ಒತ್ತಕ್ಷರ ಅಂದ್ರೆ ವಿಜಾತಿ ಒತ್ತಕ್ಷರ, ಅಕ್ಷರ ಥ ಮಹಾಪ್ರಾಣ ಥ ಗುಣಿತಾಕ್ಷರ ಥಿ ಅರ್ಕಾವತ್ತು. ವಿದ್ಯಾರ್ಥಿ ಅಂತ ಇದೆ. ಈ ಚಿಹ್ನೆಯನ್ನ ನಾವು ಅರ್ಕಾವತ್ತು ಅಂತ ಹೇಳಿ ಕರಿತಾ ಹೋಗ್ತೀವಿ. ಪಾರ್ಥ, ಪ್ರಾರ್ಥನೆ ಅಂತ ಎಲ್ಲ ಬಂದಾಗ ಈ ಚಿಹ್ನೆಯನ್ನ ಬಳಸ್ತಾ ಹೋಗ್ತೀವಿ. ಇದನ್ನ ನಾವೇನಂತ ಕರಿತೀವಿ? ಅರ್ಕಾವತ್ತು ಅಂತ ಹೇಳಿ ಕರಿತಾ ಹೋಗ್ತೀವಿ. ನೋಡಿ, ಇನ್ನು ಎರಡು ಉದಾಹರಣೆಗಳನ್ನ ತಗೊಳ್ಳೋಣ. ನಮ್ಮ ದೇಶದ ರಾಷ್ಟ್ರಪತಿ ದ್ರೌಪದಿ ಮುರ್ಮು. ಬರೆಯೋದು ಹೇಗೆ? ಅಕ್ಷರ ನ ಅಕ್ಷರ ಮ, ಮಾಗೆ ಸಜಾತಿ ಒತ್ತಕ್ಷರ. ನಮ್ಮ ದೇಶದ ಅಕ್ಷರದ ಗುಣಿತಾಕ್ಷರ ದಕೇತ್ ದೀರ್ಘ ದೇ ಅಕ್ಷರ ಶ ಅಕ್ಷರ the ದೇಶದ ರಾಷ್ಟ್ರಪತಿ. ಅಕ್ಷರ ರ ಗುಣಿತಾಕ್ಷರ ರ ದೀರ್ಘ ರ ಅಕ್ಷರ ಶ, ಶಾಗೆ ಎರಡು ವ್ಯಂಜನಾಕ್ಷರಗಳು ಒತ್ತಕ್ಷರಗಳಾಗಿ ಬಂದ್ ಸೇರ್ಕೊಂಡಿದೆ, ವಿಜಾತಿ ಒತ್ತಕ್ಷರಗಳು. ಶಗೆ ಟ ಮತ್ತೆ ರ ಜೊತೆಯಾಗಿ ಬಂದಿದೆ. ಹಾಗಾಗಿ ಏನ್ ಹೇಳ್ಬೇಕು? ಜೊತೆಯಾಗೆ ಹೇಳ್ಬೇಕಾಗುತ್ತೆ, ಬೇಗ ಹೇಳ್ಬೇಕಾಗುತ್ತೆ. ಒತ್ತಕ್ಷರಗಳನ್ನ ಷ್ಟ್ರ ಅಂತ ಹೇಳ್ಬೇಕಾಗುತ್ತೆ. ಶ್ ಟ ರ ಷ್ಟ್ರ ಅಂತ ಹೇಳ್ಬೇಕು. ರಾಷ್ಟ್ರ. ಅಕ್ಷರ ಪ ಅಕ್ಷರ ತ ಗುಣಿತಾಕ್ಷರ ತ ಗುಣಿಸು ತಿ. ರಾಷ್ಟ್ರಪತಿ ದ್ರೌಪದಿ ಮುರ್ಮು. ಅಕ್ಷರ the ಗುಣಿತಾಕ್ಷರ the ಕೌತ್ವ ದೌ ಒತ್ತಕ್ಷರ ವಿಜಾತಿ ಒತ್ತಕ್ಷರ ರಾವತ್ ಬಂದಿದೆ. ಏನಾಯ್ತು? ದೌಗೆ ರಾ ಒತ್ತಕ್ಷರ ಸೇರ್ಕೊಂಡ್ರೆ ಜೋಡಿಸಿ ಹೇಳ್ಬೇಕು ದ್ರೌ. ಅಕ್ಷರ ಪ ಅಕ್ಷರ the ಗುಣಿತಾಕ್ಷರ the ಗುಣಿಸು the Draupadi. ಅಕ್ಷರ ಮ ಗುಣಿತಾಕ್ಷರ ಮಾಕೊಂಬು ಮು ಅಕ್ಷರ ಮ ಗುಣಿತಾಕ್ಷರ ಮಾಕೊಂಬು ಮು. ಇದಕ್ಕೆ ಅರ್ಕಾವತ್ತು ಬಂದಿದೆ, ಚಿಹ್ನೆಯನ್ನ ಹಾಕೊಳ್ಳಿ. ದ್ರೌಪದಿ ಮುರ್ಮು, ದ್ರೌಪದಿ ಮುರ್ಮು. ನೆಕ್ಸ್ಟ್, ಕೃಷ್ಣ ವಸುದೇವ ಹಾಗೂ ದೇವಕಿಯ ಮಗ. ಅಕ್ಷರ ಕ, ಸ್ವರ ಚಿಹ್ನೆ ರು, ಕೃ. ಅಕ್ಷರ ಶ, ಒತ್ತಕ್ಷರ, ವಿಜಾತಿ ಒತ್ತಕ್ಷರ, ನ ಒತ್ತಕ್ಷರ, ಕೃಷ್ಣ. ಅಕ್ಷರ ವ, ಅಕ್ಷರ ಸ ಗುಣಿತಾಕ್ಷರ ಸಾಕೊಂಬುಸು, ಅಕ್ಷರ ದ ಗುಣಿತಾಕ್ಷರ ದಕೇತ್ ದೀರ್ಘ ದೇ, ಅಕ್ಷರ ವ ವಸುದೇವ ಹಾಗೂ ಅಕ್ಷರ ಹ ಗುಣಿತಾಕ್ಷರ ಹ ದೀರ್ಘ ಹ, ಅಕ್ಷರ ಗ ಗುಣಿತಾಕ್ಷರ ಗ ಕೊಂಬಿನ್ ದೀರ್ಘ ಗು ಹಾಗೂ ದೇವಕಿಯ ಮಗ. ಅಕ್ಷರ ದ ಗುಣಿತಾಕ್ಷರ ದಕೇತ್ ದೀರ್ಘ ದೇ, ಅಕ್ಷರ ವ, ಅಕ್ಷರ ಕ ಗುಣಿತಾಕ್ಷರ ಕ ಗುಣಿಸು ಕಿ, ಅಕ್ಷರ ಯ ದೇವಕಿಯ ಮಗ. ಅಕ್ಷರ ಮ, ಅಕ್ಷರ ಗ. ಇದೇ ರೀತಿಯಲ್ಲೇ ನೀವು ಕೂಡ ಮನೆಯಲ್ಲಿ ಕೂತ್ಕೊಂಡು ಪದಗಳ ರಚನೆಯನ್ನ ಮಾಡ್ತಾ ಹೋಗಿ. ಮೊದಲು 2 ಪದ, 3 ಪದ, 4 ಪದ ಹೀಗೆ ಪದಗಳ ರಚನೆ ಮಾಡ್ತಾ ಹೋಗಿ, ಪದಗಳನ್ನ ಬರಿತಾ ಹೋಗಿ. ಅದಾದ್ಮೇಲೆ ವಾಕ್ಯ ರಚನೆಗೆ ಬನ್ನಿ. ವಾಕ್ಯ ರಚನೆಯಲ್ಲೂ ಕೂಡ ಮೊದಲು ಸರಳವಾಗಿರುವಂತಹ ವಾಕ್ಯಗಳನ್ನ ಬರ್ಕೊಂಡು ಅಕ್ಷರ, ಕಾಗುಣಿತ, ಒತ್ತಕ್ಷರ ಅಂತ ಹೇಳಿ ಬರ್ಕೊಂಡು ನೀವು ಅರ್ಥ ಮಾಡ್ಕೊಂಡು ಬರಿತಾ ಹೋಗಿ. ಅದಾದ್ಮೇಲೆ ನೀವೇನ್ ಮಾಡ್ಬೇಕು, ಕ್ಲಿಷ್ಟಕರವಾದಂತಹ ವಾಕ್ಯಗಳ ರಚನೆಯನ್ನ ಮಾಡ್ತಾ ಹೋಗಿ. ಆಗ ನಿಮ್ಗೆ ಕನ್ನಡ ವಾಕ್ಯಗಳನ್ನ, ಪದಗಳನ್ನ ಬರೆಯೋದಕ್ಕೆ, ಓದೋದಕ್ಕೆ ಬರುತ್ತೆ. ಇದಿಷ್ಟು ಅರ್ಥ ಆಗಿದೆ ಅನ್ಕೋತೀನಿ. ಇವತ್ತಿನ ತರಗತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.